ಬುಧವಾರ 75ನೇ ವರ್ಷಕ್ಕೆ ಕಾಲಿಟ್ಟಂತಹ ಪ್ರಧಾನಿ ಮೋದಿ ಅವರ ಮುಂದಿರುವಂತಹ ರಾಜಕೀಯ ಸವಾಲುಗಳು ಎಂಥವು? ವರ್ಷಕ್ಕೆ 2 ಕೋಟಿ ಉದ್ಯೋಗಗಳ ಭರವಸೆಯನ್ನ ನೀಡಿ ಅಧಿಕಾರಕ್ಕೆ ಬಂದ 11 ವರ್ಷಗಳ ನಂತರ ಕೂಡ ಮೋದಿ ಹುಟ್ಟುಹಬ್ಬವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಹೇಳುವಂತಹ ಸ್ಥಿತಿ ಯಾಕಿದೆ? ಅವತ್ತು ನಂಬಿ ಪಟ್ಟಕ್ಕೇರಿಸಿದಂತಹ ಯುವಕರೇ ಇವತ್ತು ಮೋದಿಯನ್ನ ಜಾಬ್ ಚೋರ್ ಅಂತ ಯಾಕೆ ಕರೀತಾ ಇದ್ದಾರೆ? ಬೆಲೆ ಏರಿಕೆ, ನಿರುದ್ಯೋಗ ಮತ್ತೆ ಗಡಿ ವೈಫಲ್ಯಗಳಿಂದ ಮೋದಿಯ ವಿಶ್ವಗುರು ಇಮೇಜ್ ಬಿದ್ದು ಹೋಗಿದೆಯಾ? 75ನೇ ವಯಸ್ಸಿನಲ್ಲಿ ಅಡ್ವಾಣಿ ಮತ್ತೆ ಜೋಶಿ ಅವರನ್ನ ಬದಿಗೆ ಸರಿಸಿದಂತಹ ಮೋದಿ ಈಗ ತಮ್ಮದೇ ನಿವೃತ್ತಿ ನಿಯಮದಿಂದ ತಪ್ಪಿಸ್ಕೊಳ್ತಾ ಇದ್ರೆ ಅದರ ಅರ್ಥ ಏನು? ತಮ್ಮ ಉತ್ತರಾಧಿಕಾರಿ ಆಯ್ಕೆಯ ಬಗ್ಗೆ ಪಕ್ಷ ಹಾಗೆ ಸಂಘವನ್ನ ಒಪ್ಪಿಸೋದು ಈಗ ಮೋದಿಯವರಿಗೆ ಬಹಳ ದೊಡ್ಡ ಸವಾಲಾಗ್ತಾ ಇದೆಯಾ? ಸುಳ್ಳು ಪ್ರಭಾವಲಯವನ್ನ ಸೃಷ್ಟಿ ಮಾಡ್ಕೊಂಡಂಥ ಮೋದಿ ಮಸುಕಾಗ್ತಾ ಇರುವಂತಹ ಘೋಷಣೆಗಳ ಸರ್ದಾರನ ಹಾಗೆ ಮಾತ್ರನೇ ಕಾಣಿಸ್ತಾ ಇರುವಾಗ ಅವ್ರದೇ ಆಡಳಿತ ಇತಿಹಾಸದಲ್ಲಿ ಹೇಗ್ ದಾಖಲಾಗ್ಲಿದೆ? ನಿನ್ನೆ ಪ್ರಧಾನಿ ಮೋದಿ ಅವರು 75ನೇ ವರ್ಷಕ್ಕೆ ಕಾಲಿಟ್ಟಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಒಬ್ಬ ದೊಡ್ಡ ನಾಯಕನ ಹುಟ್ಟುಹಬ್ಬವನ್ನ ಜನ ರಾಷ್ಟ್ರೀಯ ಆಚರಣೆ ಅನ್ನೋ ಹಾಗೆ ನೋಡೋದು ಹಾಗೆ ಅದನ್ನ ಸಂಭ್ರಮಿಸೋದು ಸಹಜ. ಆ ನಾಯಕನ ಕೊಡುಗೆಗಳು ಮತ್ತೆ ಪರಂಪರೆಗೆ ಕನ್ನಡಿ ಹಿಡಿಯುವಂತ ಕ್ಷಣವಾಗಿ ಅದು ಬೆಳಗತ್ತೆ. ಆದ್ರೆ ಹಾಗಾಗದೇನೆ ಅದು ಒಂದು ವ್ಯಂಗ್ಯಕ್ಕೆ, ವಿಡಂಬನೆಗೆ ಎಡೆ ಮಾಡಿಕೊಡುವಂತ ಕ್ಷಣ ಆಗ್ಬಿಟ್ರೆ ಅದಕ್ಕೂ ಕೂಡ ಇನ್ಯಾರು ಹೊಣೆಯಾಗೋದಿಕ್ ಸಾಧ್ಯ ಇಲ್ಲ. ಇಲ್ಲಿ ಅದರ ಭಾರಕ್ಕೂ ಕೂಡ ಅದೇ ನಾಯಕನ ಹೆಗಲು ಕೊಡೋದು ಅನಿವಾರ್ಯ ಆಗತ್ತೆ. ಪ್ರಧಾನಿ Narendra Modi ಅವರ 75ನೇ ಹುಟ್ಟುಹಬ್ಬ ಏನನ್ನ ಬಿಂಬಿಸ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕು. ಯಥಾ ಪ್ರಕಾರ ಅವರನ್ನ ವಿಜೃಂಭಿಸಿ ತೋರಿಸೋದು ಒಂದು ಕಡೆಗೆ ನಡೆದಿರುವಾಗ್ಲೇ ಮತ್ತೊಂದು ಮಗ್ಲಲ್ಲಿ ಸತ್ಯ ಕೂಡ ಕಣ್ಣಿಗೆ ರಾಚೋ ಹಾಗಿದೆ. ಸಾಮಾಜಿಕ ಮಾಧ್ಯಮದ ತುಂಬಾ ಸಿನಿಮಾ ಸ್ಟಾರ್ಗಳು, ಕ್ರೀಡಾ ಐಕನ್ಗಳು, ಉದ್ಯಮಿಗಳು ಬಹಳ ಎಚ್ಚರಿಕೆಯಿಂದ ಅಚ್ಚುಕಟ್ಟಾದ ಅಲಂಕಾರದೊಡನೆ ಹೇಳಿರುವಂತಹ ಶುಭಾಶಯಗಳ ಮಹಾಪೂರನೇ ಇದೆ. ಡಿಜಿಟಲ್ ಹೂಗುಚ್ಛಗಳು ಹೇರಳವಾಗಿವೆ, ಹೊಗಳಿಕೆ ಅಂತೂ ಉಕ್ಕಿ ಹರಿದಿದೆ. ಆದರೂ ಈ ವ್ಯವಸ್ಥಿತ ಕೊಂಡಾಡುವಿಕೆ ಜಗಮಗದ ಹೊದಿಕೆ ಅಡಿಯಲ್ಲಿ ಸಂಪೂರ್ಣ ವ್ಯತಿರಿಕ್ತವಾದ ಹಾಗೆ ಒಂದು ವಿಭಿನ್ನವಾದ ವಾಸ್ತವ ಕೂಡ ಇದೆ. ಅಲ್ಲಿ ಕಾಣಿಸ್ತಾ ಇರೋದು ಸ್ಪಷ್ಟ ಅಸಮಾಧಾನ, ಮತ್ತದು ಈ ಹುಟ್ಟುಹಬ್ಬವನ್ನ ಆಚರಣೆಯಾಗಿ ನೋಡೋದಕ್ಕೆ ಬಯಸದೇನೆ ಪ್ರಬಲ ರಾಜಕೀಯ ಲೆಕ್ಕಾಚಾರವಾಗಿ ನೋಡುತ್ತೆ. ಭಾರತದ ಜನರ ಗಮನಾರ್ಹ ಭಾಗ ಬುಧವಾರ ಹ್ಯಾಪಿ ಬರ್ತ್ಡೇ ಮೋದಿಜಿ ಅಂತ ಹೇಳುವಂಥ ಮನಸ್ಥಿತಿಯಲ್ಲಿ ಇರಲಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಬದಲಾಗಿ ಅವ್ರ ಹುಟ್ಟುಹಬ್ಬದ ದಿನವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ನೋಡಿದಂಥ ರೀತಿಯಲ್ಲಿ ಅವ್ರ ಬಗ್ಗೆ ಭ್ರಮ ನಿರಸನಗೊಂಡವರ ಪ್ರತಿಭಟನೆಯ ಮುಂದುವರಿಕೆ ಇದೆ.
ಒಂದು ಕಾಲ ಇತ್ತು, ಮೋದಿ ಅವರ ಕಡೆಗೇನೆ ಇಡೀ ದೇಶನೇ ಬೆರಗಿನಿಂದ ಮತ್ತೆ ಒಂದು ಭರವಸೆಯಿಂದ ನೋಡಿದ್ದಂತಹ ಕಾಲ ಅದಾಗಿತ್ತು. ಲಕ್ಷಾಂತರ ಯುವ ಭಾರತಿಯಲ್ಲಿ ಅವ್ರ ಬಗ್ಗೆ ಒಂದು ಆಕರ್ಷಣೆ ಇತ್ತು, ಅದು ಎಂಥದ್ದು ಒಂದು ನಂಬಿಕೆ ಇತ್ತು. ಮೋದಿ ದಿಲ್ಲಿಗೆ ಬಂದು ಬಿಟ್ರೆ ಇಡೀ ದೇಶದ ಎಲ್ಲಾ ಸಮಸ್ಯೆಗಳು ಮಂಜಿನ ಹಾಗೆ ಕರಗಿ ಹೋಗ್ಲಿವೆ, ಭ್ರಷ್ಟಾಚಾರ ಇಲ್ಲವಾಗ್ಲಿದೆ, ಕಪ್ಪು ಹಣ ಎಲ್ಲ ಭಾರತಕ್ಕೆ ಮರಳಿ ಬರಲಿದೆ, ಭಯೋತ್ಪಾದನೆ ನಿರ್ಮೂಲನೆ ಆಗಲಿದೆ, ಬೇಕಾದಷ್ಟು ಉದ್ಯೋಗ ಸಿಗುತ್ತೆ, ಎಲ್ಲೆಡೆಯೂ ಸಮೃದ್ಧಿ ನೆಲೆಸಲಿದೆ, ಜಾಗತಿಕವಾಗಿ ಭಾರತ ವಿಶ್ವಗುರು ಆಗ್ಬಿಡತ್ತೆ, ಎಲ್ಲಾ ಬಲಾಢ್ಯ ದೇಶಗಳು ಕೂಡ ನಾವು ಹೇಳ್ದ ಹಾಗೇನೆ ಕೇಳಲಿವೆ. ಈ ರೀತಿ ಮೋದಿಜಿಯವರು ಬಂದು ಬಿಟ್ರೆ ಸಾಕು, ಇವೆಲ್ಲಾನು ಆಗ ಹೋಗುತ್ತೆ ಅಂತ ಬಹಳ ಬಲವಾಗಿ ನಂಬಿದ್ರು ಕೋಟ್ಯಾಂತರ ಜನರು, ಅಥವಾ ಅವರನ್ನ ಆ ರೀತಿ ನಂಬಿಸಲಾಗಿತ್ತು. ಆ ರೀತಿ ಜನರನ್ನು ನಂಬಿಸೋದಿಕ್ಕಾಗಿ ಈ ದೇಶದ ಮಡಿಲ ಮೀಡಿಯಾಗಳು, IT cell ಹಾಗೆ ಈ ಸಂಘ ಪರಿವಾರ ಸಾಕಷ್ಟು ಬೆವರು ಸುರಿಸಿತ್ತು, ಸಾವಿರಾರು ಕೋಟಿ ದುಡ್ಡನ್ನು ಕೂಡ ಸುರಿಸಿತ್ತು. ಆದ್ರೆ ಈಗ ಎಲ್ಲಾನು ಕುಸಿದು ಹೋಗಿದೆ, ಎಲ್ಲವೂ ಮಸುಕಾಗಿದೆ, ಭ್ರಮೆ ಈಗ ಬಟಾ ಬಯಲಾಗಿದೆ. ಯಾವ ಭರವಸೆ ಅವರನ್ನ ಆ ಪಟ್ಟಕ್ಕೇರಿ ಕೂರಿಸಿತ್ತೋ ಆ ಪೊಳ್ಳು ಭರವಸೆಯನ್ನೇ ಪ್ರತಿಭಟಿಸುವಂತಹ ದಿನವಾಗಿ ಅವ್ರ ಹುಟ್ಟುಹಬ್ಬದ ದಿನವನ್ನ ಇವತ್ತು ನೋಡ್ಲಾಗ್ತಾ ಇದೆ. ಮತ್ತು ಅವ್ರ ಹುಟ್ಟುಹಬ್ಬದ ದಿನವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅನ್ನೋದು, ಇದು ಅವ್ರ 75ನೇ ಹುಟ್ಟುಹಬ್ಬವಾಗಿದ್ದದು ಕೇವಲ ರಾಜಕೀಯ ಕಾಕತಾಳೀಯ ಅಲ್ಲ, ಬದಲಾಗಿ ಇದು 75ನೇ ವಯಸ್ಸಿನ ಮೋದಿ ಯುಗದ ಅತಿ ದೊಡ್ಡ ವಿರೋಧಾಭಾಸ. ಉತ್ತಮ ಭವಿಷ್ಯದ ಭರವಸೆಯ ಮೇಲೆ ತನ್ನ ಇಡೀ ರಾಜಕೀಯ ನೆಲೆಯನ್ನ ರೂಪಿಸಿಕೊಂಡಂತಹ ನಾಯಕನ ಬಗ್ಗೆ ಈ ದೇಶದ ಜನರು ವ್ಯಕ್ತಪಡಿಸ್ತಾ ಇರುವಂತಹ ತೀವ್ರ ಅಸಮಾಧಾನ ಅದು. ತಮ್ಮ ಭವಿಷ್ಯವನ್ನೇ ಕದ್ದಿದ್ದಾರೆ ಅಂತ ಭಾವಿಸುವಂತಹ ಪೀಳಿಗೆ ನಿರ್ದಾಕ್ಷಿಣ್ಯದ ಧ್ವನಿ ಅದು. 11 ವರ್ಷಗಳ ಹಿಂದೆ ಮೋದಿ ಕೇವಲ ರಾಜಕಾರಣಿ ಆಗಿರಲಿಲ್ಲ, ಅವರು ಒಂದು ವಿದ್ಯಮಾನ ಆಗಿದ್ರು, ಅವರು ಭರವಸೆಯನ್ನ ಹಿಡಿದು ನಿಂತವರಾಗಿದ್ರು. UPA ಮಾಡಿದಂಥ ಎಲ್ಲಾ ಪ್ರಮಾದಗಳನ್ನು ನಿವಾರಿಸಿ ಈ ದೇಶಕ್ಕೆ ಒಂದು ಹೊಸ ಶಕ್ತಿಯನ್ನ ತರಬಲ್ಲವರಾಗಿ ಅವರು ಕಂಡಿದ್ರು. ಅವರ ಅಚ್ಛೇ ದಿನ್ ಎಲ್ಲರೂ ಕೂಡ ನಂಬಿದ್ದಂಥ ಒಂದು ವಾಗ್ದಾನದಂತೆ ಇತ್ತು. ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ಅವರ ಭರವಸೆ ಈ ದೇಶದ ಯುವಕರೊಂದಿಗೆ ನಿಲ್ಲೋದ್ರ ಬಗೆಗಿನ ಒಂದು ಪ್ರಮಾಣದ ಹಾಗೆ ಕಂಡಿತ್ತು. ಆದ್ರೆ ಅಷ್ಟೇ ಬೇಗ ಮೋದಿ ಇನ್ನೊಬ್ಬ ಭಾಷಣ ಮಾಡುವಂಥ ರಾಜಕಾರಣಿ ಮಾತ್ರನೇ ಆಗ್ಬಿಟ್ರು. ಅವರ ಭರವಸೆ ಅತಿ ದೊಡ್ಡ ಲೊಳಲೊಟ್ಟೆ ಅನ್ನೋದು ಕೂಡ ಅಷ್ಟೇ ಬೇಗನೆ ಬಯಲಾಗಿತ್ತು. ಭರವಸೆ ಅನ್ನುವಂತಿದ್ದಂತಹ ಘೋಷಣೆಗಳು ಬರೀ ದ್ರೋಹದ ಕೂಗುಗಳಾಗಿ ಬದಲಾದವು. ಇವತ್ತು ಭೋಜ್ಪುರಿ ಜನಪದ ಗಾಯಕಿ ನೇಹಾ ಸಿಂಗ್ ರಾಥೋಡ್ ಅವರು ಮೋದಿ ಅವರನ್ನ ಜಾಬ್ ಚೋರ್, ಗದ್ದಿ ಚೋರ್ ಅಂತ ಹಣೆಪಟ್ಟಿಯನ್ನ ಕಟ್ಬಿಟ್ಟಿದ್ದಾರೆ. ಯುವ ಕಾಂಗ್ರೆಸ್ ನೌಕರಿ ಚೋರ್, ಗದ್ದಿ ಚೋಡ್ ಅಂತ ಕೂಗ್ತಾ ಇದೆ. ಇದು ಯಾವುದು ಕೂಡ ಕೇವಲ ರಾಜಕೀಯ ತಿರುಗುಬಾಣಗಳಲ್ಲ, ಇವೆಲ್ಲವೂ ಉತ್ತರ ಪ್ರದೇಶದ ಹಳ್ಳಿಗಳಿಂದ ಹಿಡಿದು ಮಹಾರಾಷ್ಟ್ರದ ನಗರ ಕೇಂದ್ರಗಳವರೆಗೆ ವ್ಯಕ್ತವಾಗ್ತಾ ಇರುವಂತಹ ಆಳದ ಸಂಕಟದ ಪ್ರತಿಧ್ವನಿ. ಅವ್ರಿಗೆ ಬಂದಿರುವಂತಹ ಹುಟ್ಟುಹಬ್ಬದ ಶುಭಾಶಯಗಳ ಸ್ವರೂಪನೇ ಬಹಳಷ್ಟು ಹೇಳುತ್ತೆ. ಅವ್ರ ಹುಟ್ಟುಹಬ್ಬದ ಶುಭಾಶಯಗಳ ಸಹ ನಿಜವಾದವುಗಳಲ್ಲ ಅಂತ ಹೇಳಿದ್ದಾರೆ ಯೂಟ್ಯೂಬರ್ ಧ್ರುವ್ ರಾಠಿ.
ನಿಜವಾದ ಜನಮಾನಸದ ಬೆಂಬಲ ಇಲ್ಲದಿರುವಂತಹ ಕಾಲದಲ್ಲಿ ಅವರ ಟೀಮ್ ಸೆಲೆಬ್ರಿಟಿಗಳ ಮೂಲಕ ರೆಡಿಮೇಡ್ ಗುಣಗಾನದ ಕಥೆಯನ್ನ ಹೇಳಿಸ್ಕೊಳ್ಳುವಂತಹ ಒಂದು ಹಾಸ್ಯಾಸ್ಪದ ಪ್ರಯತ್ನದಲ್ಲಿ ಬಿದ್ದು ಹೊರಳಾಡ್ತಾ ಇದೆ. ಪ್ರಧಾನಿ ಹುದ್ದೆಯ ಪ್ರಭಾವವನ್ನು ಬಳಸಿಕೊಂಡು ಸೆಲೆಬ್ರಿಟಿಗಳಿಂದ ಶುಭಾಶಯ ಹೇಳಿಸಿರೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. 2014ರಲ್ಲಿ ಮೋದಿಗಿದ್ದಂತಹ ಬೆಂಬಲವು ತೀರಾ ಸಹಜವಾದದಾಗಿರಲಿಲ್ಲ. ಅದು ಸಾಕಷ್ಟು ಮೀಡಿಯಾ ಹಾಗೆ PR ಕಸರತ್ತುಗಳ ಮೂಲಕನೇ ಬಂದಿದ್ದಾಗಿತ್ತು. ಆದ್ರೆ 2025ರಲ್ಲಿ ಅಂದ್ರೆ 11 ವರ್ಷಗಳ ನಿರಂತರ ಆಡಳಿತದ ನಂತರ ಕೂಡ ಅತ್ತು ಕರೆದು ಔತಣ ಹಾಕಿಸ್ಕೊಳ್ಬೇಕಾದಂಥ ಒಂದು ಅವಸ್ಥೆ ಯಾಕೆ ಬಂತು? ನಾಯಕನ ಜನ್ಮದಿನ ಆಚರಿಸೋದಿಕ್ಕೆ ಡಿಜಿಟಲ್ ಹಾರತುರಾಯಿ ಕಣ್ಣು ಕೋರೈಸುವಂತೆ ಮಾಡೋದಿಕ್ಕೆ PR ಅಭಿಯಾನದ ಅಗತ್ಯ ಬಂದಿತ್ತಲ್ಲ ಅನ್ನೋದಕ್ಕಿಂತ ವ್ಯಂಗ್ಯ ಮತ್ತೊಂದಿರಲಾರ್ದು. ಇದು ಅವರ ಕ್ಷೀಣಿಸ್ತಾ ಇರುವಂತಹ ರಾಜಕೀಯ ಪ್ರಭಾವ ಹಾಗೆ ಆಕರ್ಷಣೆಯ ಅತ್ಯಂತ ಸ್ಪಷ್ಟ ಸಂಕೇತ ಆಗಿದೆ. ಸುಳ್ಳನ್ನ ಮುಚ್ಚಿಡೋದಕ್ಕೆ ಹೆಚ್ಚು ಸಮಯ ಸಾಧ್ಯ ಆಗಿರಲಿಲ್ಲ. 2 ವರ್ಷಗಳಾಗುವ ಹೊತ್ತಿಗೆನೆ ಎಲ್ಲಾನು ಬಯಲಾಗೋಗಿತ್ತು. 11 ವರ್ಷಗಳಾಗಿರುವಂತಹ ಈ ಸಂದರ್ಭದಲ್ಲಿಯೂ ಕೂಡ ಮತ್ತೆ ಅದದೇ ಸುಳ್ಳುಗಳನ್ನ ಮುಚ್ಚುವಂತ ಕಸರತ್ತು ಇನ್ನೂ ಕೂಡ ಅದೇ ನಡೆದಿದ್ರೆ ಅದನ್ನ ನೋಡಿ ನೋಡಿ ರೋಸ್ ಹೋಗಿರುವಂತ ಜನರಿಗೆ ಅದು ಕಾಣದೇ ಇರುತ್ತಾ? ಅವ್ರ ಎಲ್ಲಾ ನಂಬಿಕೆಯನ್ನ ಈಗ ಕಳ್ಕೊಂಡಿದ್ದಾಗಿದೆ. ಇದು ಉದ್ಯೋಗ ಬಿಕ್ಕಟ್ಟಿಗೆ ಮಾತ್ರನೇ ಸೀಮಿತ ಆಗಿಲ್ಲ. ಆಡಳಿತದ ಬಹುತೇಕ ಪ್ರತಿಯೊಂದು ಪ್ರಮುಖ ಕ್ಷೇತ್ರದಲ್ಲೂ ಕೂಡ ಅವ್ರ ವಿಶ್ವಾಸಾರ್ಹತೆ ಕುಸಿದಿದೆ. ಆಹಾ ಅನ್ನಿಸ್ತಾ ಇದ್ದಂಥ ಭವ್ಯ ಘೋಷಣೆಗಳು ಈಗ ಕೇಳಿಸಿದ್ರೇನೆ ಅಸಹನೆ ಮೂಡಿಸುವ ಹಾಗಾಗಿದೆ. ಅವು ಕಠೋರ ವಾಸ್ತವವನ್ನೇ ತೆರೆ ತೆರೆದು ಇಡ್ತಾ ಇವೆ. ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಆರ್ಥಿಕತೆ ಅಂತ ಇವರೇ ಹೇಳ್ಕೊಂಡು ಓಡಾಡಿದ್ದಂಥ ಆರ್ಥಿಕತೆ ವಾಸ್ತವದಲ್ಲಿ ಹಾಗಿಲ್ಲ ಅನ್ನೋದು ಬಯಲಾಗಿದೆ. ಈಗ ನಿರಂತರ ಬೆಲೆ ಏರಿಕೆ ಮತ್ತೆ ಇದ್ದಲ್ಲೇ ನಿಂತು ಬಿಟ್ಟಿರುವಂತಹ ವೇತನ ಬಹುದೊಡ್ಡ ವಿಪರ್ಯಾಸದ ಕತೆ ಹೇಳ್ತಾ ಇದೆ. ಬಡ ಮತ್ತೆ ಮಧ್ಯಮ ವರ್ಗದ ಕುಟುಂಬಗಳ ತೊಳಲಾಟದಲ್ಲಿ ಅಡಗಿರುವಂತಹ ಈ ದೇಶದ ಆರ್ಥಿಕತೆಯ ವಾಸ್ತವ ಕಣ್ಣಿಗೆ ಹೊಡೆದು ಹೊಡೆದು ಕಾಣಿಸ್ತಾ ಇದೆ. ಈ ವಿಶ್ವಗುರುವಿನ ಇಮೇಜ್ ಅನ್ನ ಇವರೇ ಕಟ್ಕೊಳ್ಳೋದಿಕ್ಕೆ ನೋಡಿದ್ದಾಗಿತ್ತು ಅನ್ನೋದು ಈಗ ಬಹಿರಂಗ ಆಗಿದೆ. ವಿದೇಶಾಂಗ ನೀತಿಯ ವಿಫಲತೆ ನಿರಂತರವಾಗಿದೆ. G20 ಶೃಂಗಸಭೆ ರಾಷ್ಟ್ರೀಯ ಹೆಮ್ಮೆಯ ಕ್ಷಣವಾಗಿ ಕಂಡಾಗ್ಲೂ ಕೂಡ ಅಲ್ಲಿ ನಮ್ಮದೇ ದೆಹಲಿಯ ಕೊಳಗೇರಿಗಳನ್ನ ಮರೆಮಾಚಿ ಏನನ್ನ ಸಾಧಿಸಲಾಯಿತು ಅನ್ನೋದು ಕೂಡ ಪ್ರಶ್ನೆಯಾಗಿನೇ ಉಳಿದಿದೆ. ಚೀನಾದ ಗಡಿಯಲ್ಲಿ ಏನೇನಾಯ್ತು ಅನ್ನೋದನ್ನ, ಮಾಲ್ಡೀವ್ಸ್ನಂತಹ ನೆರೆಯೊಂದಿಗಿನ ಸಂಬಂಧ ಹದಗೆಟ್ಟದ್ದು, ಹಾಗೆ ಕೆನಡಾದಂತಹ ಪಾಶ್ಚಿಮಾತ್ಯ ಮಿತ್ರ ರಾಷ್ಟ್ರಗಳೊಂದಿಗಿನ ರಾಜತಾಂತ್ರಿಕ ಬಿಕ್ಕಟ್ಟು, ಇದು ಯಾವುದನ್ನು ಕೂಡ ಮರೆಮಾಚೋದಿಕ್ ಸಾಧ್ಯನೇ ಇಲ್ಲ. ಈಗ ನೋಡಿದ್ರೆ ಇಷ್ಟೆಲ್ಲ ಆತ್ಮೀಯತೆ ಇದ್ದಂಥ ಅಮೆರಿಕ ಕೂಡ ನಮ್ಮ ಬೆನ್ನಿಗಿರಿದಿದೆ. ದೇಶೀಯ ವೈಫಲ್ಯಗಳ ಪಟ್ಟಿ ಬಹಳ ಅಂದ್ರೆ ಬಹಳ ಉದ್ದವಾಗಿದೆ. ಈ 11 ವರ್ಷಗಳ ಅವರ ಅಧಿಕಾರಾವಧಿಯ ಈ ಭಾರವನ್ನ ಇಡೀ ದೇಶದ ಬಡವರು, ಮಧ್ಯಮ ವರ್ಗದವರು ಹೊರಲೇಬೇಕಾಗಿದೆ. ನೋಟು ರದ್ದತಿ ವಿನಾಶಕಾರಿಯಾಗಿತ್ತು. ಅದರ ಪರಿಣಾಮವನ್ನ ಇವತ್ತಿಗೂ ಕೂಡ ಭಾರತೀಯರು ಅನುಭವಿಸ್ತಾ ಇದ್ದಾರೆ. ವಿವಾದಾತ್ಮಕ ಕೃಷಿ ಕಾನೂನುಗಳನ್ನ ಒಂದು ವರ್ಷದ ಪ್ರತಿಭಟನೆಗಳ ನಂತರ ಅಂತಿಮವಾಗಿ ಅದನ್ನ ಹಿಂತೆಗೆದುಕೊಳ್ಳಾಯಿತು. ಒಂದು ರಾಜ್ಯವನ್ನ ಅಂತರ್ಯುದ್ಧದ ಸ್ಥಿತಿಯಲ್ಲಿಟ್ಟಂಥ ಮಣಿಪುರದ ಜನಾಂಗೀಯ ಸಂಘರ್ಷವನ್ನ ನಿರ್ವಹಿಸಿದಂಥ ರೀತಿ ಶೋಚನೀಯವಾಗಿತ್ತು. ಮತ್ತೆ ಅಲ್ಲಿನ ಜನರ ಸಾವು ನೋವುಗಳ ವಿಚಾರದಲ್ಲೂ ಕೂಡ ದೇಶದ ನಾಯಕನಾದವನು ಪ್ರತಿಷ್ಠೆಯನ್ನ ತೋರಿಸಿದ್ದನ್ನ ಈ ದೇಶ ಅಷ್ಟು ಸುಲಭವಾಗಿ ಮರೆಯೋದಿಲ್ಲ. ಚುನಾವಣಾ ಬಾಂಡ್ ಯೋಜನೆ ಅಂತೂ ಅತಿ ದೊಡ್ಡ ಹಗರಣವಾಗಿ ಕೊಳಕುತನವನ್ನ ಇನ್ನೂ ಢಾಳವಾಗಿ ತೋರಿಸಿದೆ. ತಪ್ಪು GST ಮೂಲಕ 8 ವರ್ಷ ಜನರನ್ನ ಸುಲಿಗೆ ಮಾಡಿ ಈಗ ಅದನ್ನ ಬದಲಾಯಿಸುವಂತ ಪ್ರಯತ್ನ ಮಾಡಲಾಗಿದೆ. ಭಯೋತ್ಪಾದನೆಯನ್ನ ಮಟ್ಟ ಹಾಕುವಂತ ವಿಷಯದಲ್ಲಂತೂ ಈ ಸರ್ಕಾರ ಸಂಪೂರ್ಣವಾಗಿ ಫೇಲ್ ಆಗಿದೆ.
ಭಯಾನಕ ಪುಲ್ವಾಮಾ ಹಾಗೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗಳು ಈ ಸರ್ಕಾರದ ಅವಧಿಯಲ್ಲಿ ಭಯೋತ್ಪಾದನೆ ಎಲ್ಲಿ ನಿರ್ಮೂಲನೆ ಆಯಿತು ಅನ್ನುವಂಥ ಪ್ರಶ್ನೆಯನ್ನ ಎತ್ತಿವೆ. ಇವೆಲ್ಲನೂ ಮೋದಿಯವರ 2014ರ ವಿಕಾಸ ಪುರುಷ ಇಮೇಜ್ ಅನ್ನ ಮರೆಸ್ಬಿಟ್ಟಿವೆ, ಅವರ ಪ್ರಭಾವಲಯವನ್ನ ಹರಿದು ಹಾಕಿವೆ. ಅಸಲಿಗೆ ಅದು ದೊಡ್ಡ ಸುಳ್ಳು ಅನ್ನೋದು ಬಟಾ ಬಯಲಾಗಿದೆ. ಅಮಿತ್ ಶಾ ಅವರೇ ಹೇಳಿದ ಹಾಗೆ ಇದೆಲ್ಲಾನು ಬರೀ ಜುಮ್ಲಾ ಆಗಿತ್ತು ಅನ್ನೋದು ಈಗ ಜನರಿಗೆ ಗೊತ್ತಾಗ್ತೊಡಗಿದೆ. ಈಗ 2025ರಲ್ಲಿನ ಪರಿಸ್ಥಿತಿಗೂ ಹಾಗೆ 2014ರಲ್ಲಿ ಕಂಡಿದ್ದಂಥ ಆ ಸನ್ನಿವೇಶಕ್ಕೂ ಜಮೀನ್ ಆಸ್ಮಾನ್ ಕಾ ಫರಕ್ ಇದೆ. ಅವತ್ತು ಸರ್ಕಾರದ ವೈಫಲ್ಯಗಳ ಮೇಲೆ ಕಠೋರ ದಾಳಿ ಮಾಡ್ತಾ ಇದ್ದವರು ಈಗ ತಾವು ಮತ್ತೊಬ್ಬ ವಿಫಲ ನಾಯಕರಾಗಿ ಮಾತ್ರನೇ ಉಳಿದು ತಮ್ಮ ಕೆಟ್ಟ ಮತ್ತೆ ನಿರಾಶಾದಾಯಕ ದಾಖಲೆಗಳನ್ನ ಸಮರ್ಥಿಸಿಕೊಳ್ಳುವಂತಹ ಕಸರತ್ತಿನಲ್ಲಿ ಮುಳುಗ್ಬಿಟ್ಟಿದ್ದಾರೆ. 75ನೇ ವಯಸ್ಸಿನಲ್ಲಿ ಮೋದಿ ಅವರು ಎದುರಿಸ್ತಾ ಇರುವಂತಹ ಅತ್ಯಂತ ವೈಯಕ್ತಿಕ ಮತ್ತೆ ಪ್ರಬಲ ಸವಾಲು ಅವರೇ ಸೃಷ್ಟಿ ಮಾಡಿದಾಗಿದೆ. ಅಮಿತ್ ಶಾ ಅವರೊಂದಿಗೆ ಬಿಜೆಪಿಯೊಳಗೆ ಅಲಿಖಿತ ನಿಯಮವನ್ನ ತಂದವರೇ ಅವರು. LK Advani, Murali Manohar Joshi ಅಂತ ಬಿಜೆಪಿ ದಿಗ್ಗಜರನ್ನ ಬದಿಗೆ ತಳ್ಳಿ ಮಾರ್ಗದರ್ಶಕ ಮಂಡಲದಲ್ಲಿ ಕೂರಿಸಿ ಒಳಗೊಳಗೆ ಸಂತೋಷ ಪಟ್ಟಿದ್ದವರು ಅವರು. ಆ ನಡೆ ನಿರ್ದಯವಾಗಿದ್ರು ಕೂಡ ರಾಜಕೀಯವಾಗಿ ಪರಿಣಾಮಕಾರಿಯಾಗಿತ್ತು. ಪಕ್ಷ ಪೂರ್ತಿಯಾಗಿ ಅವ್ರ ನಿಯಂತ್ರಣಕ್ಕೆ ಬಂದ್ಬಿಡ್ತು. ಅವತ್ತು ವಯೋಮಿತಿಯ ಹೆಸರಲ್ಲಿ ಆ ಹಿರಿಯರನ್ನ ಬದಿಗೆ ಸರಿಸಲಾಯ್ತು. ಅದೇ ಮೋದಿ ಈಗ ಅದೇ ವಯೋಮಿತಿಯನ್ನ ಮುಟ್ಟಿದ್ದಾರೆ. ಇದೊಂದು ಅನಿವಾರ್ಯ ವ್ಯಂಗ್ಯವಾಗಿ ಅವರಿಗೆ ಎದುರಾಗಿದೆ. ಈಗ ಅವರೇ ಮಾಡಿದಂಥ ನಿಯಮ ಈಗ ಅವರಿಗೆ ಅನ್ವಯಿಸೋದಿಲ್ವಾ? ಅವರ ವ್ಯಕ್ತಿತ್ವದಿಂದ ಸಂಪೂರ್ಣವಾಗಿ ಪ್ರಾಬಲ್ಯ ಹೊಂದಿರುವಂಥ ಪಕ್ಷದಲ್ಲಿ ಅದೇ ನೆಪದಿಂದ ಅವ್ರು ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ತಾರ? ಹಾಗಾದ್ರೆ ಅಧಿಕಾರ ವಲಯದಲ್ಲಿನ ಗುಸುಗುಸು ಅವರನ್ನ ಬಾಧಿಸೋದಿಲ್ವಾ? ಬಿಜೆಪಿಗೆ ತಮ್ಮನ್ನ ಅನಿವಾರ್ಯ ಅನ್ನುವಂತೆ ಅವರು ಬಿಂಬಿಸಿಕೊಂಡಿದ್ದಾರೆ ಅಥವಾ ಬಿಜೆಪಿಗೆ ಅವರ ಅನಿವಾರ್ಯತೆ ಇದೆಯಾ? 2024ರಲ್ಲಿ ಬಹುಮತ ಕಳೆದುಕೊಂಡ ಪಕ್ಷ ಹಾಗೆ ಸಂಘದಲ್ಲಿ ಮೋದಿ ನಾಯಕತ್ವದ ಮೊನಚು ಕಡಿಮೆ ಆಗಿದೆ. ಈಗಲೂ ಕೂಡ ಮೋದಿಯನ್ನ ಬಿಡೋ ಹಾಗಿಲ್ಲ, ಆದ್ರೆ ಮೋದಿಯನ್ನೇ ನಂಬಿಕೊಂಡಿರೋ ಹಾಗಿಲ್ಲ ಅನ್ನುವಂಥ ಒಂದು ಸಂದಿಗ್ಧತೆ ಅಲ್ಲಿದೆ. ಪಕ್ಷದ ಹಿರಿಯರಲ್ಲಿ ಹಾಗೆ ಎರಡನೇ ಹಂತದ ನಾಯಕರಲ್ಲಿ ಈಗಲಾದ್ರೂ ನಮ್ಮ ಕೈಗೆ ಸಂಘಟನೆಯನ್ನ ಕೊಡಿ ಅನ್ನುವಂಥ ಆಗ್ರಹ ಒಳಗೊಳಗೆ ಜೋರಾಗಿದೆ. ಆದ್ರೆ ಅದನ್ನ ನೇರವಾಗಿ ಹೇಳುವ ಕೇಳುವ ಧೈರ್ಯ ಮಾತ್ರ ಅಲ್ಲಿ ಯಾರಿಗೂ ಇಲ್ಲವಾಗಿದೆ. ಇನ್ನು RSS ಜೊತೆಗಿನ ಸಂಕೀರ್ಣ ಸಂಬಂಧದ ವಿಚಾರ, ಮೋದಿ ನೇತೃತ್ವದ ಬಿಜೆಪಿ ರಾಮ ಮಂದಿರ ಮತ್ತೆ 370ನೇ ವಿಧಿಯನ್ನ ರದ್ದುಗೊಳಿಸುವಂತ ಪ್ರಮುಖ ಹಿಂದುತ್ವ ಅಜೆಂಡವನ್ನ ಪೂರೈಸಿದ್ದಾಯ್ತು. ಆದ್ರೆ ಉದ್ವಿಗ್ನತೆಗಳು ಇನ್ನೂ ಕೂಡ ಮುಗುದಿಲ್ಲ. RSS ಮತ್ತೆ ಸರ್ಕಾರದ ನಡುವೆ ಆಗಾಗ ಸಂಘರ್ಷದ ಕಿಡಿಗಳು ಹಾರ್ತಾನೆ ಇರುತ್ತವೆ. RSS ದೀರ್ಘ ಯೋಜನೆಯನ್ನ ಗಮನದಲ್ಲಿಟ್ಕೊಂಡು ಆಟ ಆಡುತ್ತೆ. ಪ್ರಧಾನಮಂತ್ರಿಗಳು ಬರ್ತಾರೆ ಹೋಗ್ತಾರೆ ಅನ್ನೋದನ್ನ ಅದು ನೋಡಿದೆ. ಅದರ ಬದ್ಧತೆ ಒಬ್ಬ ವ್ಯಕ್ತಿಗಲ್ಲ, ಸಿದ್ಧಾಂತಕ್ಕೆ. ಮೋದಿಯವರ ಸ್ವಂತ ರಾಜಕೀಯ ಮುಗಿಯುವ ಹಂತಕ್ಕೆ ಬಂದಿರುವಾಗ RSS ಅನಿವಾರ್ಯವಾಗಿ ಭವಿಷ್ಯದ ಕಡೆಗೆ ನೋಡಬೇಕಾಗಿದೆ. ಹೊಸ ಮುಖವನ್ನು ಅದು ಹುಡುಕ್ತಾ ಇದೆ. ಉತ್ತರಾಧಿಕಾರಿಯ ಪ್ರಶ್ನೆಯು ಬಹಳ ದೊಡ್ಡದಾಗಿದೆ. ಅಮಿತ್ ಶಾ ಅವರನ್ನ ಸಹಜ ಉತ್ತರಾಧಿಕಾರಿ ಅಂತ ಹೇಳ್ತಾ ಬರಲಾಗಿದೆ. ಆದ್ರೆ ಹೊಸ ಬಿಜೆಪಿ ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದು ಬಹುಶಃ ಮುಂದಿನ ಎಲ್ಲವನ್ನ ನಿರ್ಧಾರ ಮಾಡುವಂತಹ ಒಂದು ನೆಲೆ ಆಗಲಿದೆ. ಅದಕ್ಕಾಗಿ ಈಗ ನಡೆದಿರುವಂತಹ ಹೋರಾಟ ದೊಡ್ಡ ಸಂದಿಗ್ಧತೆಯನ್ನು ತೋರಿಸ್ತಾ ಇದೆ. ಪಕ್ಷಕ್ಕೆ ಮೋದಿ ಮತ್ತೆ ಶಾ ಬಿಟ್ರೆ ಬೇರೆ ಯಾರೂ ಇಲ್ಲ ಅನ್ನುವಂತೆ ಬಿಂಬಿಸಲಾಗಿರೋದು ಮುಂದಿನ ಹಂತದಲ್ಲಿ ನಾಯಕತ್ವನೇ ಇಲ್ವೇನೋ ಅನ್ನಿಸುವಂತೆ ಕೂಡ ಆಗಿದೆ. ಇನ್ನು ಚುನಾವಣಾ ದೃಷ್ಟಿಯಿಂದ ಯಶಸ್ವಿ ಆದ್ರೂ ಕೂಡ ಅಧಿಕಾರದ ಈ ಕೇಂದ್ರೀಕರಣ ಪ್ರಾದೇಶಿಕ ನಾಯಕರ ಬೆಳವಣಿಗೆಯನ್ನ ತೀವ್ರವಾಗಿ ಕುಗ್ಗಿಸಿದೆ.
ಆ ಒಂದು ಸಮಸ್ಯೆ ಸವಾಲನ್ನ RSS ಇಲ್ಲಿ ಗುರುತಿಸಿದೆ. ಅದಕ್ಕಾಗಿನೇ ಅದು ಈ ಬಾರಿ ಮೋದಿ ಶಾ ಹೇಳಿದವ್ರನ್ನ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಗೆ ಒಪ್ಕೊಳ್ಳುವಂಥ ಮನಸ್ಸನ್ನ ಮಾಡ್ತಾ ಇಲ್ಲ. ಸಿದ್ಧಾಂತಕ್ಕೆ ಬದ್ಧತೆ ಇರುವ ಹಾಗೆ ಸ್ವಂತಿಕೆ ಇರುವಂಥ ನಾಯಕ ಬೇಕು ಅಂತ ಹೇಳ್ತಾ ಇದೆ. ಈಗ ಮೋದಿ ನಂತರದ BJP ಒಳಗೆ ಒಂದು ಅನಿಶ್ಚಿತತೆ ಅಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಈ ವಿಷಯದ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.